ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬಸ್ ಗೇಮ್ಗೆ ಒಂದು ಈಚರ್ ಮೋಡ್ಗೆ ಒಂದು GOLDEN EXPRESS ಲಿವರ್ನ ತೊಗೊಂಬಂದಿದ್ದೀನಿ. ಈ bus ಕೂಡ ನಿಮಗೆ ಇಲ್ಲಿ ರಿಯಲ್ ಲೈಫಲ್ಲಿ ಕೂಡ ಇರುವಂಥದ್ದು. ಅದನ್ನು ನಾವೀಗ ನಮ್ಮ ಗೇಮ್ಗೆ ಯಾವ ರೀತಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ನೀವು ಕೂಡ ಹಾಕ್ಕೊಳ್ಳಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುವಂಥದ್ದು, ಯಾವುದೇ ರೀತಿ ಹುಡುಕಾಡೋದತ್ತಲ್ಲ. ಬನ್ನಿ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಮ ಲಿವರಿ ಯಾವ ರೀತಿ ಇದೆ ಅಂತ ನೋಡ್ಕೊಂಬಂದ್ಬಿಡೋಣ. ಲಿವರಿ ಕೂಡ ನಿಮಗೆ ಇದು ನಮ್ಮ ಮೊನ್ನೆ ರಿಲೀಸ್ ಆಗಿದ್ದಂಥ ಈಚರ್ ಬಿ ಎಸ್ ಫೋರ್ ಮೋಡ್ಗೆ ಮಾಡಿರುವಂಥದ್ದು. ಈ ಲಿವರಿ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ನಮ್ಮ ವಾಯುವ್ಯ ಕರ್ನಾಟಕದಲ್ಲಿ ಈ bus ಕೂಡ ಒಂದು ಫುಲ್ ಮೋಡಿಫೈ ಮಾಡಿರೋ bus ಕೂಡ ಆಗಿರುವಂಥದ್ದು. ಯಾರಾದರೂ ರಿಯಲ್ ಲೈಫಲ್ಲಿ ನೋಡಿದರೆ ನಮಗೂ ಕೂಡ ಕಮೆಂಟ್ ಮಾಡಿ, ನಾನು ಕೂಡ ನೋಡಿದ್ದೀನಿ. ಮತ್ತು ನಮ್ಮ ಈ ಲಿವರಿ ಕೂಡ ನಮ್ಮ ಕರ್ನಾಟಕದವರೇ ಕ್ರಿಯೇಟ್ ಮಾಡಿರ್ತಾರೆ. ಬನ್ನಿ ಈಗ ಈ ಲಿವರಿಯ ಫ್ರಂಟ್ ಲುಕ್ಕು ಯಾವ ರೀತಿ ಇದೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ನಾವು ಫ್ರಂಟ್ ಲುಕ್ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಮೇಲೆ ಹಂಸ ಎಲ್ಲ ಇರುವಂಥದ್ದು, ಮತ್ತು ದೊಡ್ಡದಾಗಿ ವಾಯುವ್ಯ ಕರ್ನಾಟಕ ಮತ್ತು ಹಂಸದ ಮಧ್ಯೆ ಯಲ್ಲಾಪುರ ವಿಭಾಗ ಕೂಡ ಹಾಕಿರುವಂಥದ್ದು. ಮತ್ತು ಗ್ಲಾಸ್ ಮೇಲೆ ಯಾವ ರೀತಿ ರಿಯಲ್ ಲೈಫಲ್ಲಿ ಅದೇ ರೀತಿ ಗೋಲ್ಡನ್ ಅಂತ ಹಾಕಿರುವುದು. ಯಲ್ಲಾಪುರ ಟು ಬೆಂಗಳೂರು ರೂಟ್ ಬೋರ್ಡಲ್ಲಿ ಓಡಾಡುವಂಥ ವೆಹಿಕಲ್ ಆಗಿರುವಂಥದ್ದು. ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ. ಮತ್ತು ಫ್ರಂಟ್ ಲುಕ್ಕಲ್ಲಿ ಫುಲ್ ಮೋಡಿಫೈ ಮಾಡಿದ್ದಾರೆ. ಮತ್ತು ಮಿರರು ಮತ್ತು ಮೇಲೆ ನಾವು ಫ್ಲಾಗ್ ಕೂಡ ಇರುವಂಥದ್ದು. ಮೋಡ್ಗೆನೆ ಆ ರೀತಿ ಫುಲ್ ಚೆನ್ನಾಗಿ ಮಾಡಿದ್ದಾರೆ. ಲಿವರಿ ಕೂಡ ಯಾವ ರೀತಿ ಇದೆಯೋ ರಿಯಲ್ ಲೈಫಲ್ಲಿ ಅಷ್ಟೇ ಕೂಡ ಮಾಡಿರುವಂಥದ್ದು. ರಿಯಲ್ ಲೈಫಲ್ಲಿ ಕೂಡ ಇಷ್ಟೇ ಇರುವಂಥದ್ದು. ಮತ್ತು ಸೈಡ್ ಲುಕ್ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು ನಿಮಗೆ. ಗ್ಲಾಸ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಮತ್ತು ಅಲ್ಲಿ ಮಲೆನಾಡ ಮುತ್ತು ಕೂಡ ಇರುವಂಥದ್ದು. ಮೇಲೆ ಒಂದೊಂದು ಗ್ಲಾಸ್ ಮೇಲೆ ಒಂದೊಂದು ಎಲ್ಲ ಹಾಕಿರುವಂಥದ್ದು. ಮತ್ತು ಡೋರ್ ಪಕ್ಕ ಯಲ್ಲಾಪುರ ಮತ್ತು ಸ್ವಾಗತ ಕೂಡ ಆ್ಯಡ್ ಮಾಡಿದರೆ welcome ಅಂತ ಆ್ಯಡ್ ಮಾಡಿರುವಂಥದ್ದು. ಮತ್ತು ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುವಂಥದ್ದು. ಈಗ ನಮಗೆ ರೆಡ್ ಅಲ್ಲಿ ಕಲರಲ್ಲಿ ಮಾಡಿರ್ತಾರೆ, ಈಗ ಬಂದಿರ್ಬೋದು ಎಲ್ಲ ವಾಯುವ್ಯ ಕರ್ನಾಟಕ ಜಾಸ್ತಿ ಎಲ್ಲ ರೆಡ್ ಕಲರಲ್ಲಿ ಕಾಣಿಸ್ತಿರುವಂಥದ್ದು. ಸಿಲ್ವರ್ ಲೆಟರ್ ಇರುತ್ತಲ್ಲ ಅದೇ ರೀ ಅದೇ ರೀತಿಯೂ ಕೂಡ ಇದು ಇರುವಂಥದ್ದು, ಇದು ಅಷ್ಟೇ ಇರುವಂಥದ್ದು. ಬನ್ನಿ ಈಗ ನಾವು ಬ್ಯಾಕ್ ಲುಕ್ನ ಯಾವ ರೀತಿ ಅಂತ ನೋಡ್ಕೊಂಡು ಬಂದ್ಬಿಡೋಣ. ಬ್ಯಾಕ್ ಲುಕ್ ನೋಡೋಕೆ ಬಂದರೆ ನಮಗೆ ತುಂಬಾ ಚೆನ್ನಾಗಿರುವಂಥದ್ದು. ಬ್ಯಾಕ್ ಲುಕ್ ಒಂದ್ಸಲ ನೋಡ್ಕೊಂಡ್ಬಿಡಿ ನೀವು ಯಾವ ರೀತಿ ಅಂತ ನೋಡಿ. ನಿಮಗೆ ಬ್ಯಾಕ್ ಲುಕ್ಕಲ್ಲಿ ನೋಡೋಕೆ ಬಂದರೆ ಸೈಡ್ ಒಂದು ಬ್ಲೂ ಮತ್ತು ವೈಟ್ ಕಲರ್ ಒಂದು ಪಟ್ಟಿ ಪಟ್ಟಿ ಆ್ಯಡ್ ಮಾಡಿದ್ದಾರೆ. ಮತ್ತು ಗ್ಲಾಸ್ ಮೇಲೆ ಗೋಲ್ಡನ್ ಅಂತ ಹಾಕಿರುವಂಥದ್ದು. ಸೂಪರ್ ಫಾಸ್ಟ್ ಯಲ್ಲಾಪುರ ಟು ಬೆಂಗಳೂರು ಅಂತ ರೂಟ್ ಬೋರ್ಡ್ ಕೂಡ ಇರುವಂಥದ್ದು. ಸುರಕ್ಷಿತ ಪ್ರಯಾಣ ಎಲ್ಲ ರೂಟು ಕೆ ಎಲ್ಲ ನಂಬರ್ ಪ್ಲೇಟ್ ಕೂಡ ಇರುವಂಥದ್ದು. ಫುಲ್ ಮೋಡಿಫೈಡ್ ಮಾಡಿದ್ದಾರೆ. ಮೋಡ್ ಕೂಡ ಅಷ್ಟೇ ಮೋಡಿಫೈಡ್ ಇರುವಂಥದ್ದು. ಮತ್ತು ಅದಕ್ಕೆ ಲಿವರಿ ಕೂಡ ತನ್ ಫುಲ್ ಮೋಡಿಫೈಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುವಂಥದ್ದಕ್ಕೆ ಸೆಟ್ ಆಗುವಂಥ ಲಿವರಿ ಕೂಡ ಆಗಿರ್ಬೋದು. ಮತ್ತು ಈ ಸೈಡು ಅಷ್ಟೇ, ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಅಷ್ಟೇ ಇರುವಂಥದ್ದು. ಇಲ್ಲೂ ಮಲೆನಾಡ ಮತ್ತು ಕರ್ನಾಡು ಯಲ್ಲಾಪುರ ಎಲ್ಲ ಇರುವಂಥದ್ದು. ಮತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲೊಂದು ಫ್ಲಾಗ್ ಕೂಡ ಆಲ್ರೆಡಿ ಇರುವಂಥದ್ದು. ಇಷ್ಟು ನಮಗೆ ಲಿವರಿ ಆಯಿತು. ಮತ್ತು ನಮ್ಮ bus ಇಂಟೀರಿಯರಲ್ಲಿ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಸೀಟ್ಸ್ ಎಲ್ಲ ಈ ರೀತಿ ಇರುವಂಥದ್ದು ನೋಡಿ, ಯಾವ ರೀತಿ ರಿಯಲಿಸ್ಟಿಕ್ ಆಗಿದೆಯೋ ಅದೇ ರೀತಿ ಕೂಡ ಇರುವಂಥದ್ದು. ಮತ್ತು ಡ್ರೈವರ್ ಕ್ಯಾಬಿನಲ್ಲಿ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸ್ಟೇರಿಂಗ್ ಕವರ್ ಎಲ್ಲ ಡೆಕೋರೇಷನ್ ಇರುವಂಥದ್ದು. ಮತ್ತು ಗೇರ್ ಬಾಕ್ಸು, ಸೀಟು ಎಲ್ಲ ಕೂಡ ತುಂಬಾ ಚೆನ್ನಾಗಿ ಇರುವಂಥದ್ದು. ಬನ್ನಿ ಮತ್ತು ಇದಕ್ಕೆ ಮೂರು ಆ್ಯನಿಮೇಷನ್ ಕೀ ಕೂಡ ಇರುವಂಥದ್ದು. ಮತ್ತು ಕ್ಯಾಬಿನಲ್ಲಿ ನಿಮಗೆ ಈ ರೀತಿ ಸಿಗುವಂಥದ್ದು ಓಡಿಸೋಕ್ಕೆ. ಆ್ಯನಿಮೇಷನ್ ಕೀನ ನಾನು ಆಲ್ರೆಡಿ ಮೋಡ್ ವಿಡಿಯೋ ಮಾಡಿದಾಗ ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ಅಲ್ಲೇ ನೋಡ್ಕೊಳ್ಳಿ. ಯಾಕಪ್ಪ ಅಂದರೆ ಈಗ ವಿಡಿಯೋ ತುಂಬಾ ಜಾಸ್ತಿ ಆಗಿದೆ, ಈಗಲೇ ತುಂಬ ಜಾಸ್ತಿ ಆಗಿದೆ. ಮತ್ತು ಇನ್ನೂ ತೋರ್ಸೋಕೆ ಹೋದರೆ ಹೆವಿ ಆಗುತ್ತೆ ವಿಡಿಯೋ. ಅದಕ್ಕೆ ಆ್ಯನಿಮೇಷನ್ ಕೀ ನಿಮಗೆಲ್ಲ ಗೊತ್ತೇ ಇರುತ್ತೆ. Bonnet open, driver door open ಮತ್ತು ಇದು ಎರಡೇ ಇದಾವೆ ಅನಿಮೇಷನ್ ಅಷ್ಟೇ ಓಪನ್ ಆಗುವಂಥದ್ದು. ಮತ್ತು ನಾವು ಕ್ಯಾಬಿನಲ್ಲಿ ಓಡ್ಸೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ತುಂಬಾ ಚೆನ್ನಾಗಿರುವಂಥ ಲಿವರಿ ಈ ಮೋಡ್ಗೆ ತುಂಬಾ ಚೆನ್ನಾಗಿ ಸೆಟ್ ಆಗುವಂಥದ್ದು. ಮತ್ತು ಇದನ್ನು ಹಾಕೊಂಡ್ರೆ ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಇಲ್ಲ. ನೀವು ಕೂಡ ಹಾಕೊಂಡು ಪ್ಲೇ ಮಾಡಿ. ಬನ್ನಿ ಈಗ ಇದನ್ನು ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋಂತ ನೋಡೋಣ. ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು
ಆ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುತ್ತೆ. ನಾವು ಇದೇ ವಿಡಿಯೋದಿಂದ ನಮ್ಮ ಮೋಡ್ನ ಕೂಡ ಡೌನ್ಲೋಡ್ ಹಾಕೊಳ್ಬೇಕು ಮತ್ತು ಲಿವರಿ ಕೂಡ ಡೌನ್ಲೋಡ್ ಹಾಕೊಳ್ಬೇಕು. ಮತ್ತು ಇದಕ್ಕೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ಈ ವಿಡಿಯೋನ ಒಂದ್ಸಲಾಗಿ ಪೂರ್ತಿಯಾಗಿ ನೋಡಿಬಿಟ್ಟು ಪಾಸ್ವರ್ಡ್ ಕೂಡ ಡೌನ್ಲೋಡ್ ಹಾಕೊಳ್ಳಿ. ಏನಿಲ್ಲ, ಏಳು ನಿಮಿಷ ಇದೆ. ಈಗ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಂಡು ಹಾಗೆ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ bus ಮೋಡ್ ಅಂತ ಇರುವಂಥದ್ದು ಒಂದು ಲಿಂಕ್ ಕೂಡ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ ಆಟೋಮೆಟಿಕ್ಕಾಗಿ ನಿಮಗೆ ಒಂದು ಜಿ ಪಿ ಲಿಂಕ್ ಮೂಲಕ ಪೇಜ್ ಕೂಡ ಓಪನ್ ಆಗುತ್ತೆ. First G P link open ಆಗಲ್ಲ, ಒಂದು ಬೇರೆ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ನೀವು ಕೆಳಗೆ ಬಂದರೆ ಇಲ್ಲಿ ಮೋಡ್ ಲಿಂಕ್ ಫಸ್ಟ್ ಒನ್ ಇದೆ ನೋಡಿ, ಮೋಡ್ ಲಿಂಕ್ ಡೌನ್ಲೋಡ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಆಮೇಲೆ ಲಿವರಿ ಡೌನ್ಲೋಡ್ ಹಾಕೊಳ್ತೋ ತೇರ್ಸ್ ತಿಳಿಸ್ಕೊಡ್ತೀನಿ. ಈಗ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಜಿ ಪಿ ಲಿಂಕ್ ವೆರಿಫೈ ಆಗೋಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಅದು ವೆರಿಫೈ ಆಗುವವರೆಗೂ ವೇಟ್ ಮಾಡಿ. ಅಲ್ಲೊಂದು ಚೌಕ್ ಬಾಕ್ಸ್ ಕೂಡ ಬರುವಂಥದ್ದು ನಿಮಗೆ. ಅದು ಚೌಕ್ ಬಾಕ್ಸ್ ಬರಲಿ, ಸ್ವಲ್ಪ ಈ ರೀತಿ ಗ್ರೀನಲ್ಲಿ ರೌಂಡ್ ಆಗುತ್ತೆ. ನಿಮ್ಮದು ಕೂಡ ಇಷ್ಟೇ ರೌಂಡ್ ಆಗ್ತಿರುತ್ತೆ. ನಿಮ್ಮದು ಯಾರದೇ ಯಾವುದೇ ಮೊಬೈಲಾದ್ರೂ ಚೇಂಜ್ ಇರಲ್ಲ. ಮತ್ತು ಐಫೋನಲ್ಲಿ ಬೇರೆ ರೀತಿ ಇರ್ಬೋದು, ನಂಗೆ ಗೊತ್ತಿಲ್ಲ. ಆಟೋಮೆಟಿಕ್ಕಾಗಿ ವೆರಿಫೈ ಆಗುತ್ತೆ. ಅಲ್ಲಿ ಟಿಕ್ ಮಾಡಿ, ಒಂದು ಸಲ ಟಿಕ್ ಮಾಡೋದು ಬರುತ್ತೆ, ಒಂದು ಸಲ ಇಲ್ಲ. ಆಟೋಮೆಟಿಕ್ಕಾಗಿ ವೆರಿಫೈ ಆಟೋಮೆಟಿಕ್ಕಾಗಿ ನಿಮಗೆ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುತ್ತೆ. ನೀವೇನು ಮಾಡೋ ಹಾಗಿಲ್ಲ, ಅದು ಪೇಜ್ ಓಪನ್ ಆಗೋವರೆಗೂ ವೇಟ್ ಮಾಡಬೇಕು ಅಷ್ಟೇ. ಈಗ ನೋಡಿ, ನಂದು ಕೂಡ ಲೋಡ್ ಆಗಿ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಯಿತು. ಇಲ್ಲಿ ಏನೂ ಮಾಡೋ ಹಾಗಿಲ್ಲ ನೀವು. ಪ್ಲೀಸ್ ವೇಟ್ ಫಿಫ್ಟೀನ್ ಸೆಕೆಂಡ್ ಅಂತ ಇದೆ. ಸುಮ್ಮನೆ ನೀವು ಹದಿನೈದು ಸೆಕೆಂಡ್ ವೇಟ್ ಮಾಡಿ. ಇಲ್ಲೇನು ಕ್ಲಿಕ್ ಮಾಡ್ಕೋಬೇಡಿ. ಇಲ್ಲೇನೋ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹಾಕ್ಬಿಟ್ಟು ಕ್ಲಿಕ್ ಮಾಡಿದರೆ ಅದು ಆ್ಯಡ್ಸ್ ಬರುತ್ತೆ, ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಮೋಡೇ ಡೌನ್ಲೋಡ್ ಆಗೋಲ್ಲ, ಏನು ಬೇಕಾದರೂ ಡೌನ್ಲೋಡ್ ಆಗುತ್ತೆ. ಈಗ ಕಂಟಿನ್ಯೂ ಅಂತೂ ಬಂತ ಅಲ್ಲಿ ವೆರಿಫೈ ಅಂತ ಬರುತ್ತೆ. ವೆರಿಫೈ ಅಂತ ಕೊಟ್ಟ ತಕ್ಷಣ ಕಂಟಿನ್ಯೂ ಅಂತ ಬರುವಂಥದ್ದು. ಆಟೋಮೆಟಿಕ್ಕಾಗಿ ನೀವು ಕೆಳಗೆ ಬಂದುಬಿಡಿ, ಲಾಸ್ಟಲ್ಲೇ ಬರಬೇಕಾಗುತ್ತೆ. ಲಾಸ್ಟಲ್ಲಿ ಕಂಟಿನ್ಯೂ ಅಂತ ಬಂದಿರುತ್ತೆ ನಿಮಗೆ. ಆ ಕಂಟಿನ್ಯೂ ಅಂತ ಹುಡ್ಕೊಂಡು ನೀವು ಹಾಗೇ ಕೆಳಗೆ ಹೋಗಿ, ನಾನು ತೋರಿಸ್ತಿದ್ದೀನಲ್ಲ ಅಷ್ಟೇ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಇಲ್ಲಿ ಕಂಟಿನ್ಯೂ ಅಂತ ಬಂದಿರುವಂಥದ್ದು, ಅದ್ರ ಕೆಳಗೆ ಸ್ಟೆಪ್ ಒನ್ ಆಫ್ ತ್ರೀ ಅಂತ ಇರುವಂಥದ್ದು. ಈಗ ಕಂಟಿನ್ಯೂ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುವಂಥದ್ದು. ನಾವು ಇದನ್ನು ಮೂರು ಸಲ ಮಾಡಬೇಕಾಗುತ್ತೆ. ಅದಕ್ಕೆ ನಿಮಗೆ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುತ್ತೆ. ಏನಾದರೂ ಈ ರೀತಿ ಆ್ಯಡ್ಸ್ ಬಂದರೆ ಒಂದು ಸಲ ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅಲ್ಲಿ ಈಗ ಸ್ಟೆಪ್ ಒನ್ ಆಫ್ ತ್ರೀ ಅಂತ ಇದೆ ಅಲ್ಲ, ಅಂದರೆ ನಾವು ಮೂರು ಸಲ ಮಾಡಬೇಕು. ಈಗ ಒಂದನೇ ಸಲ ಮಾಡ್ತಿರುವಂಥದ್ದು, ಅದಕ್ಕೆ ಸ್ಟೆಪ್ ಒನ್ ಆಫ್ ತ್ರೀ ಅಂತ ಇರುವಂಥದ್ದು. ಈಗ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೆಕೆಂಡ್ ಸಲ ಓಪನ್ ಆಗುವಂಥದ್ದು. ಇಲ್ಲೂ ಕೂಡ ನೀವು ಹದಿನೈದು ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ನೋಡ್ತಿದ್ರಲ್ಲ, ಹದಿನೈದು ಸೆಕೆಂಡ್ ವೇಟ್ ಆಯಿತು. ಇಲ್ಲೂ ಕೂಡ ವೆರಿಫೈ ಅಂತ ಬರುತ್ತೆ. ನೀವು ಮೊದಲು ಇಲ್ಲಿ ವೆರಿಫೈ ಕೊಡಿ. ವೆರಿಫೈ ಕೊಟ್ಟರೆ ಮಾತ್ರ ವರ್ಕ್ ಆಗುವಂಥದ್ದು. ಏನಾದರೂ ಆ್ಯಡ್ಸ್ ಬಂದರೆ ಬ್ಯಾಕ್ ಬಂದುಬಿಡಿ, ಇಲ್ಲಾಂದರೆ ಕ್ಲೋಸ್ ಅಂತ ಇರುತ್ತೆ, ಮೇಲೆ ಕ್ಲೋಸ್ ಕೊಡಿ. ಕ್ಲೋಸ್ ಅಂತ ಕೊಟ್ಟ ತಕ್ಷಣ ಮತ್ತೆ ನೀವು ಕೆಳಗೆ ಬರಬೇಕಾಗುತ್ತೆ. ಮತ್ತೆ ಕೆಳಗೆ ಬಂದರೆ ಮತ್ತೆ ನಿಮಗೆ ಅದೇ ರೀತಿ ಕಂಟಿನ್ಯೂ ಇರುವಂಥದ್ದು. ಇದೇ ರೀತಿ ಮೂರು ಸಲ ಮಾಡಬೇಕಾಗುತ್ತೆ. ನೀವು ತೋರಿಸ್ತಿದ್ದೀನಲ್ಲ ನೋಡಿ, ಇಲ್ಲಿ continue step two of three ಅಂತ ಈಗ ಎರಡನೇ ಸಲ ಮಾಡ್ತಿರುವಂಥದ್ದು. ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಏನಾದರೂ ಆ್ಯಡ್ಸ್ ಬಂದರೆ, ಈಗ ನಾನು ಬರ್ತಿದ್ದಲ್ಲ ಈ ರೀತಿ ಏನಾದರೂ ಆ್ಯಡ್ಸ್ ಬಂದರೆ ಮತ್ತೆ ಬ್ಯಾಕ್ ಬಂದು ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟೇ ಇರುವಂಥದ್ದು, ಸಿಂಪಲ್ ವೇ ಇರುವಂಥದ್ದು ಅಷ್ಟೇ. ಜಿ ಪಿ ಲಿಂಕ್ಸ್ ಏನು ಹೆವಿ ಡಿ ಕಷ್ಟ ಅಲ್ಲ. ಎಲ್ಲರೂ ಹೆವಿ ಹೆವಿ ಅಂತಿದ್ದಾರೆ ಗುರು, ಏನು ಜಿ ಪಿ ಲಿಂಕ್ ಓಪನ್ ಆಗಲ್ಲ ಅಂತೀರ. ಈಗ ಏನೂ ಮಾಡಬೇಡಿ, ಇದೇ ನಾನು ತೋರಿಸ್ತಿದ್ದೀನಲ್ಲ ಈ ರೀತಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀನಿ, ಅದರ ಅರ್ಥ ಅರ್ಥ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಥರ್ಡ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ವೇಟ್ ಪ್ಲಿ ಮತ್ತೆ ಇಲ್ಲಿ ಹದಿನೈದು ಸೆಕೆಂಡ್ ವೇಸ್ಟ್ ಮಾಡೋದೇ. ಏನಾದರೂ ಬಂದರೆ ಮತ್ತೆ ವೆರಿಫೈ ಕೊಡಿ. ವೆರಿಫೈ ಕೊಟ್ಟು ಹಾಗೆ ಕೆಳಗೆ ಬನ್ನಿ. ಕೆಳಗೆ ಬಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಕಂಟಿನ್ಯೂ ಬರುವಂಥದ್ದು ಇಲ್ಲಿ ಕಾಣಿಸ್ತಿರ್ಬೋದು. ಸ್ಟೆಪ್ ತ್ರೀ ಆಫ್ ತ್ರೀ ಅಂತ ಇರುತ್ತೆ ನಂಗೆ ನೋಡಿ, ಇಲ್ಲಿ continue step three of three ಅಂತ ಈಗ ಕಂಪ್ಲೀಟಾಗಿ ಲಾಸ್ಟ್ ಸ್ಟೆಪ್ ಇದು. ಈಗ ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ನಿಮಗೆ ಈ ರೀತಿ ಪೇಜ್ ಕೂಡ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ ಕೂಡ ನೀವು ಐದು ಸೆಕೆಂಡ್ ವೇಟ್ ಮಾಡಿ, ಇಲ್ಲಿ ವೆರಿಫೈ ಆಗಲಿ, ವೆರಿಫೈ ಆಗೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಈಗ ವೆರಿಫೈ ಸಕ್ಸಸ್ ಅಂತ ಬಂದ ತಕ್ಷಣ ಕೆಳಗೆ ಬನ್ನಿ. ಕೆಳಗೆ ಬಂದರೆ ಇಲ್ಲಿ ಒಂದು ಬ್ಲೂ ಕಲರಲ್ಲಿ ಗೆಟ್ ಲಿಂಕ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಡ್ಸ್ ಬಂದರೆ ಬ್ಯಾಕ್ ಬನ್ನಿ. ಆಟೋಮೆಟಿಕ್ಕಾಗಿ ಶೇರ್ ಮೋಡ್ ಪೇಜ್ ಕೂಡ ಓಪನ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಶೇರ್ ಮೋಡ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ಸ್ವಲ್ಪ ಕೆಳಗೆ ಬನ್ನಿ. ಕೆಳಗೆ ಬಂದರೆ ನಿಮಗೆ ಇಲ್ಲೆಲ್ಲ ಇರುವಂಥದ್ದು ಅಂದರೆ ಇಲ್ಲಿ ಪಾಸ್ವರ್ಡ್ ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಇದೆ ಅಂತ ಹೇಳಿದ್ನಲ್ಲ, ನಾವು ಪಾಸ್ವರ್ಡ್ನ ಇಲ್ಲೇ ಆ್ಯಡ್ ಮಾಡಬೇಕಾಗುವಂಥದ್ದು. ಈಗ ಕೆಳಗೆ ಬಂದರೆ ಇಲ್ಲಿ ಎಂಟರ್ ಫೈಲ್ ಪಾಸ್ವರ್ಡ್ ಅಂತ ಕಾಣಿಸ್ತಿರ್ಬೋದು ನಿಮಗೆ. ಏನಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಏನಾದರೂ ಗೂಗಲ್ದು ಬಂದರೆ ನೀವು ಸೇವ್ ಆಗಿರುತ್ತಲ್ಲ, ಆ ಪಾಸ್ವರ್ಡ್ ಕೇಳುತ್ತೆ. ಈಗ ನೀವು ಕರೆಕ್ಟಾಗಿ ಇಲ್ಲಿ ಆ ಪಾಸ್ವರ್ಡ್ನ ತಂದುಬಿಟ್ಟು ಆ್ಯಡ್ ಮಾಡ್ಬೇಕಾಗುತ್ತೆ. ನಾನೀಗ ಪಾಸ್ವರ್ಡ್ ಕೂಡ ಆ್ಯಡ್ ಮಾಡ್ತಿದ್ದೀನಿ, ನೋಡ್ಕೊಳ್ಳಿ. ನೀವು ನಾನು ತೋರ್ಸೋಕೆ ಹೋಗಲ್ಲ, ಪಾಸ್ವರ್ಡ್ನ ತೋರಿಸೋ ಹಾಗಿಲ್ಲ, ತೋರಿಸೋ ರೂಲ್ಸು ಹೇಳಿಲ್ಲ. ಅವರು ಮೊದಲೇ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದಾರೆ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಪಾಸ್ವರ್ಡ್ ತೋರಿಸೋ ಹಾಗಿಲ್ಲ ಅಂತ. ಪಾಸ್ವರ್ಡ್ ಕೊಟ್ಟ ತಕ್ಷಣ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕೊಡಿ. ಕೊಟ್ಟ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ನಿಮಗೆ ಕೆಳಗೆ ಡೌನ್ಲೋಡ್ ಅಂತ ಕಾಣ್ತಿರ್ಬೋದು. ಮತ್ತು ನೇಮ್ನ ನೋಡ್ಕೊಳ್ಳಿ, ಆ್ಯಡ್ ಮಾಡೋಕ್ಕೆ ನೇಮ್ ಬೇಕಾಗುತ್ತೆ. ಫೋರ್ ಸೆವೆನ್ ಒನ್ bus ಇರುವಂಥದ್ದು. ಈಗ ಡೌನ್ಲೋಡ್ ಅಂತ ಕಾಣ್ತಿದ್ರೆ ಅದನ್ನು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಮೇಲೆ ನೋಟಿಫಿಕೇಶನ್ ಬರುವಂಥದ್ದು. ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಫಸ್ಟಲ್ಲೇ ಡೌನ್ಲೋಡ್ ಕೂಡ ಆಗ್ತಿರುವಂಥದ್ದು. ಅದು ಡೌನ್ಲೋಡ್ ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಿ. ನೀವು ಡೌನ್ಲೋಡ್ ಕಂಪ್ಲೀಟ್ ಆಗೋವರೆಗೂ ಆ್ಯಡ್ ಮಾಡೋಕ್ಕೆ ಬರಲ್ಲ. ನೀವು ನೋಡ್ತಿದ್ರಲ್ಲ, ನಂದು ಕೂಡ ಡೌನ್ಲೋಡ್ ಆಗ್ತಿರುವಂಥದ್ದು. ಈಗ ಕಂಪ್ಲೀಟ್ ಕೂಡ ಆಯಿತು. ಈಗ ಆಟೋಮೆಟಿಕ್ಕಾಗಿ ಏನು ಮಾಡಬೇಡಿ, ನೀವು ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದೇ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಿಮಗೆ ಲಿವರಿ ಡೌನ್ಲೋಡ್ ಹಾಕೊಳ್ಳೋದನ್ನು ಮುಂದೆ ತೋರಿಸ್ತೀನಿ. ಈಗ ಇಲ್ಲಿ ನೀವು ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಕಾಣಿಸ್ತಿದೆಯಲ್ಲ, ಓಪನ್ ಆದ ತಕ್ಷಣ ಎಲ್ಲಾದರೂ ಇರುತ್ತೆ, ಕೆಳಗೆ ಮೇಲೆ ಎಲ್ಲಾದರೂ ಇರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸರ್ಚ್ ಪಕ್ಕ ಮೂರು ಡಾಟು ಮೂರು ಲೈನ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲೇ ಸೆಟ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಲಾಸ್ಟಲ್ಲಿ ಬಂದುಬಿಡಿ. ಲಾಸ್ಟಲ್ಲಿ ನಮ್ಮ ಫೈಲ್ ಕೂಡ ಇರುವಂಥದ್ದು ನೋಡಿ. ನಿಮಗೆ ಲಾಸ್ಟಲ್ಲಿ ಕಾಣ್ತಿರ್ಬೋದು ವೈಟಾಗಿ ಒಂದು ಫೈಲ್ ಕೂಡ ಬಂದಿರುವಂಥದ್ದು. ಫೋರ್ ಸೆವೆನ್ bussid ಅಂತ ನೇಮ್ ನೋಡ್ಕೊಂತ ಹೇಳಿದ್ನಲ್ಲ, ಅದೇ ಫೈಲ್ ಇರುವಂಥದ್ದು. ನಾವೀಗ ಅದನ್ನು ಆಟೋಮೆಟಿಕ್ಕಾಗಿ ಆ್ಯಡ್ ಮಾಡಬೇಕು, ಯಾವುದೇ ರೀತಿ ಎಕ್ಸ್ಟ್ರಾಟ್ ಇಲ್ಲ. ಅದಕ್ಕೆ ಇದರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ, ತ್ರೀ ಸೆಕೆಂಡ್ ಒಂದು ಪ್ರೆಸ್ ಮಾಡಿದರೆ ಇಲ್ಲಿ ಕಟ್ಟು ಮತ್ತು ಕಾಪಿ ಅಂತ ಎರಡು ಆಪ್ಷನ್ ಬರುತ್ತಲ್ಲ, ಯಾವುದಾದ್ರೂ ಒಂದು ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೇಲೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿರ್ಬೋದು ನಿಮಗೆ ಫ್ರಂಟಲ್ಲಿ ಮೇಲೆ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಕೊಟ್ಟ ತಕ್ಷಣ ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಒಂದು ನಿಮಗೆ bus ಸೀಟ್ ಅಂತ ಫೋಲ್ಡರ್ ಕಾಣ್ತಿದೆ ನೋಡಿ, ಫಸ್ಟಲ್ಲೇ ಇದೆ, ನಿಮ್ಗೆ ಎಲ್ಲಿರುತ್ತೆ ಹೇಳಕ್ಕೆ ಬರಲ್ಲ. ನಿಮಗೆ ಇಲ್ಲಿ ಲಾಸ್ಟಲ್ಲಿ ಇರ್ಬೋದು, ಎಲ್ಲಾದರೂ ಇರ್ಬೋದು. ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯೂಸಿಕ್ ಅಲ್ಲ, ಇಲ್ಲಿ ಮೋಡ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಗೇಮ್ಸಲ್ಲಿರೋ ಮೋಡ್ಸ್ ಎಲ್ಲ ಇರುವಂಥದ್ದು. ಈಗ ಇದನ್ನು ಮಾಡಬೇಕಂದ್ರೆ ನಿಮಗೆ ಕೆಳಗೊಂದು ರಟಪಟ್ ಥರ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಅದು ಆಟೋಮೆಟಿಕ್ಕಾಗಿ ಬಂದು ಆ್ಯಡ್ ಆಗುವಂಥದ್ದು. ಇದರಲ್ಲೇ ಮಧ್ಯೆ ಬಂದು ಸೇರುತ್ತೆ, ಹುಡುಕಾಡ್ಕೊಳ್ಳಿ. ನೀವು ಡೇಟ್ ಅಂತ ಸೆಲೆಕ್ಟ್ ಮಾಡಿದ್ರೆ ಲಾಸ್ಟಲ್ಲಿ ಇರುತ್ತೆ. ನಾನು ತೋರಿಸ್ತಿದ್ದೆ ನೋಡಿ, ಲಾಸ್ಟಲ್ಲಿ ಬಂದು ಆ್ಯಡ್ ಆಗಿರುವಂಥದ್ದು. ಇಲ್ಲಿ ಆ್ಯಡ್ ಆಗಿರ್ತಾನೆ ಏನೋ ಮಾಡಬೇಡಿ, ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನಾವು ಗೇಮಲ್ಲಿ ಬಂದಿಲ್ಲ ಚೆಕ್ ಮಾಡೋದು ನೋಡಿ. ನಾನೀಗ ಗೇಮ್ನ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ಲಿವರಿ ಕೂಡ ರಿಲೀಸ್ ಮಾಡಿದ್ದೀನಿ ನಾನು. ರಿಪಬ್ಲಿಕ್ ಡೇ ಎಲ್ಲರೂ ನೋಡಿರಲ್ಲ, ನೋಡ್ಕೊಳ್ಳಿ. ವಿಡಿಯೋ ಕೂಡ ಅಪ್ಡೇಟ್ ಆಗಿದೆ. ಈಗ ಮೋಡ್ ಬಂದಿಂದ ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸೈಡ್ ಏರೋ ಬರುವಂಥದ್ದು. ನೀವು ಯಾವುದಾದ್ರೂ ಒಂದು ಏರೋನ ಕ್ಲಿಕ್ ಮಾಡ್ತಾ ಹೋಗಿ ನಮ್ಮ ಮೋಡ್ನ ಹುಡ್ಕಾಡ್ಕೊಂಡು.
ಆಗುತ್ತೆ. ನಾನೀಗ ಹುಡ್ಕಾಡ್ಕೊಂಡು ಸಿಗ್ತೀನಿ ನಿಮಗೆ. ನೋಡಿ, ನಮ್ಮ ಮೋಡ್ ಕೂಡ ಬಂದು ಈ ರೀತಿ ವೈಟಾಗಿ ಆ್ಯಡ್ ಆಗಿರುತ್ತೆ, ರಿಬ್ಬನ್ನು ಎಲ್ಲ ಬಂದಿರುವಂಥದ್ದು, ಬಟ್ ಲಿವರಿ ಅಪ್ಲೈ ಆಗಿರಲ್ಲ. ಈಗ ಮೊದಲು ನಾವು ಮೋಡ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಇಲ್ಲಿ ನಿಮಗೆ ಕೆಳಗೊಂದು ನಿಮಗೆ ಕಾಣಿಸ್ತಿರ್ಬೋದು ಯೂಸ್ ಅಂತ ಬಟನ್ ಕಾಣ್ತಿದೆ ನೋಡಿ, ಯು ಎಸ್ ಎ ಅಂತ. ಸ್ವಲ್ಪ ನಂದು ಗ್ಯಾರೇಜ್ ಎಲ್ಲ ಚೇಂಜ್ ಆಗಿದೆ, ನಿಮ್ಮಲ್ಲಿ ಗ್ರೀನ್ ಕಲರ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದನ್ನ ಕ್ಲಿಕ್ ಮಾಡಿಬಿಟ್ಟು ಎಸ್ ಅಂತ ಕೊಡಿ, ಅದು ಸೆಲೆಕ್ಟ್ ಆಗುವಂಥದ್ದು. ಈಗ ಮೋಡ್ ಕೂಡ ಕಂಪ್ಲೀಟಾಗಿ ನಮ್ಮ ಗೇಮ್ಗೆ ಏನೋ ಬಂದಾಯಿತು, ಬಟ್ ಇದಕ್ಕೆ ನಾವು ಇನ್ನೂ ಕಲರೇ ಹೊಡೆದಿಲ್ಲ ಗುರು ಅನ್ನೋರಿಗೆ. ಈಗ ಏನೂ ಮಾಡಬೇಡಿ, ನಾನು ಇನ್ನೊಂದು ನಿಮಗೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ ನೋಡಿ, ಲಿವರಿ ಲಿಂಕ್ ಅಂತ ಕಾಣಿಸ್ತಿರ್ಬೋದು.
ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುತ್ತೆ. ನಾವು ಇದೇ ವಿಡಿಯೋದಿಂದ ನಮ್ಮ ಲಿವರಿ ಕೂಡ ಡೌನ್ಲೋಡ್ ಹಾಕೊಳ್ಬೇಕು. ಮತ್ತು ಈ ಲಿವರಿಗೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ಒಂದ್ಸಲ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಪಾಸ್ವರ್ಡ್ನ ತಕ್ಕೊಳ್ಳಿ, ಒಂದ್ಸಲ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ನಾನು ಮುಂದೆ ನಿಮಗೆ ಎಲ್ಲಿ ಹಾಕಬೇಕಂತ ಹೇಳ್ತೀನಿ. ಪಾಸ್ವರ್ಡ್ನ ಈ ವಿಡಿಯೋ ಒಂದ್ಸಲ ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಪಾಸ್ವರ್ಡ್ ಸಿಗುವಂಥದ್ದು. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ಗೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಡಿಸ್ಕ್ರಿಪ್ಷನ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಮೋರ್ ಅಂತ ಕೊಟ್ಟು ನೀವು ಹಾಗೆ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಲಿವರ್ ಲಿಂಕ್ ಇರುವಂಥದ್ದು, ಮತ್ತು ಪ ಕೆಳಗೆ password in this video don't skip ಅಂತ ಇದೆ. ಈಗ ಲಿವರ್ ಲಿಂಕ್ ಏನಿದೆಯಲ್ಲ ಶೇರ್ ಮಾಡೋದು, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುತ್ತೆ. ಒಂದು ಶೇರ್ ಮೋಡ್ ಪೇಜ್ ಓಪನ್ ಆಗುತ್ತೆ. ಈ ರೀತಿ ನಿಮಗೆ ಕಾಣಿಸ್ತಿರ್ಬೋದು. ಇದೇ ರೀತಿ ನಿಮಗೂ ಕೂಡ ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಕೆಳಗೆ ಬಂದರೆ ಎಂಟರ್ your file password ಅಂತ ಇರುತ್ತೆ. ನೀವು ಇಲ್ಲಿ ಪಾಸ್ವರ್ಡ್ ಕೂಡ ಎಂಟರ್ ಮಾಡೋಕ್ಕಾಗುತ್ತೆ. ಪಾಸ್ವರ್ಡ್ನ ನೀವು ಕರೆಕ್ಟಾಗಿ ಎಂಟರ್ ಮಾಡಿ. ಇಲ್ಲೇನೂ ಕೂಡ ನೀವು ರಾಂಗ್ ಹಾಕಿದರೆ ರಾಂಗ್ ಪಾಸ್ವರ್ಡ್ ಅಂತ ಬರುವಂಥದ್ದು. ಕರೆಕ್ಟಾಗಿ ಕರೆಕ್ಟ್ ಹಾಕಿದ ತಕ್ಷಣ ಕೆಳಗೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುವಂಥದ್ದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ ನೆಕ್ಸ್ಟ್ ಪೇಜ್ ಹೋಗುತ್ತೆ. ನೀವು ಮತ್ತೆ ಇಲ್ಲಿ ಪಾಸ್ವರ್ಡ್ನ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ನನಗೆ ಪಾಸ್ವರ್ಡ್ ಕೂಡ ಹಾಕಿದ್ದೀನಿ. ಈಗ ಏನು ಯೆಲ್ಲೋ ಕಲರ್ ಕ್ರಿಯೇಟ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ download three point seven M B ಅಂತ ಇರುವಂಥದ್ದು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಏನಾದರೂ ನಿಮಗೆ ವೈಟಾಗಿ ಬಂದರೆ ಒಂದು ಸಲ ಬ್ಯಾಕ್ ಬಂದುಬಿಟ್ಟು ಮತ್ತೆ ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಏನಾದರೂ ಅದೇ ರೀತಿ ಬಂದರೆ ಆ್ಯಡ್ಸ್ ಅದು ಏನಾದರೂ ಬಂದರೆ ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಒಂದು ಎರಡು ಸಲ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಷನ್ ಕೂಡ ಬರುವಂಥದ್ದು. ಒಂದು ಸಲ ಬರೋವರೆಗೂ ನೀವು ಒಂದು ಹಾಗೆ ಮಾಡಬೇಕಾದ್ರೆ ಒಂದು two three three to two times ಮಾಡಿ ಬರುತ್ತೆ. ನೋಡಿ, ಈಗ ಮೇಲೆ ನೋಟಿಫಿಕೇಷನ್ ಕೂಡ ಬಂತು. ಅಲ್ಲಿ ಡೀಟೇಲ್ಸ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮ್ಮ ಲಿವರಿ ಕೂಡ ಡೌನ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಈಗ ಲಿವರಿ ಕೂಡ ಡೌನ್ಲೋಡ್ ಆಯಿತು. ಮತ್ತೆ ಗೇಮ್ನ ಅಲ್ಲಿಗೆ ಓಪನ್ ಮಾಡ್ಕೊಳ್ಳಿ. ಗೇಮ್ ಓಪನ್ ಮಾಡ್ಕೊಂಡ ತಕ್ಷಣ ನಿಮಗೆ ಇದೇ ರೀತಿ ಓಪನ್ ಆಗಿರುತ್ತೆ. ಇಲ್ಲಿ ಮೇಲೆ ನಿಮಗೊಂದು ಥರ್ಡ್ ಒನ್ನು ಚುಕ್ಕಿ ರೀತಿ ಸಿಂಬಲ್ ಕಾಣಿಸ್ತಿರ್ಬೋದು. ನನಗೂ ಕೂಡ ಕಾಣಿಸ್ತಿದೆ, ನಿಮಗೂ ಕಾಣಿಸ್ತಿರುತ್ತೆ ನೋಡಿ ನಿಮ್ಮ ಗೇಮಲ್ಲೂ. ಅದನ್ನು ಕ್ಲಿಕ್ ಮಾಡ್ಕೊಂಡು ಲೆಫ್ಟಲ್ಲಿ ಬ್ರೌಸರ್ ಲಿವರಿ ಅಂತ ಇದೆ, ಅಲ್ಲಿಂದ ಕ್ಲಿಕ್ ಮಾಡ್ಕೊಂಡು ಡಿವೈಸ್ ಗ್ಯಾಲರಿ ಅಂತ ಕೊಟ್ಟರೆ ನಿಮ್ಮ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಫೈಲ್ ಮ್ಯಾನೇಜರಲ್ಲಿ ಈ ರೀತಿ ಬಂದಿರುತ್ತೆ. ಒಂದು ವೇಳೆ ಏನಾದರೂ ಈ ರೀತಿ ಡೌನ್ಲೋಡ್ಸ್ ಅಂತ ಏನಾದರೂ ಬಂದಿರಲಿಲ್ಲ ಅಂದರೆ ಇಲ್ಲಿ ಮೇಲೆ ನಿಮಗೆ ತ್ರೀ ಡಾಟ್ ಕಾಣ್ತಿದಾವಲ್ಲ ಅದನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ನಿಮಗೆ ಫಸ್ಟಲ್ಲಿ ನಮ್ಮ ಲಿವರಿ ಕೂಡ ಬಂದಿರುವಂಥದ್ದು. ಯಾಕಂದರೆ ನಾನು ಲಿವರಿ ಸದ್ಯದಲ್ಲಿ ಡೌನ್ಲೋಡ್ ಹಾಕಿದ್ದೀನಲ್ಲ, ಅದಕ್ಕೆ ಫಸ್ಟಲ್ಲಿ ಇರುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿಬಿಟ್ಟು ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ಲಿವರಿ ಕೂಡ ಬಂದು ಅಪ್ಲೈ ಆಗುವಂಥದ್ದು. ನೋಡಿ, ನಿಮಗೆ ಈ ರೀತಿ ಲಿವರಿ ಕೂಡ ಅಪ್ಲೈ ಆಗುವಂಥ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆಗಿ ಈ ರೀತಿ ಕೂಡ ಅಪ್ಲೈ ಆಗುತ್ತೆ. ಈ ರೀತಿ ಚೆನ್ನಾಗಿ ಅಪ್ಲೈ ಆಗಿರುವಂಥದ್ದು ಯಾವ ರೀತಿಯಾಗಿ ಅದೇ ರೀತಿಯಾಗಿರುತ್ತೆ. ಮತ್ತು ನಿಮಗೆ ಇದು ಸ್ವಲ್ಪ ಬ್ಲರ್ ಆಗಿದೆ. ಇಲ್ಲೊಂದು ಹೈ ರೆವಲ್ಯೂಷನ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಕೆಳಗೆ ಅಪ್ಲೈ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯೂಸ್ ಮನಿ ಅಥವಾ ಫ್ರೀ ಏನಾದರೂ ನೋಡಿ ನೀವು ಆ್ಯಡ್ಸ್ ಬರುತ್ತೆ. ಫ್ರೀ ಅಂದರೆ ಯೂಸ್ ಮನಿ ಅಂದರೆ ನಿಮ್ಮ ಹತ್ರ ಗೇಮ್ಸಲ್ಲಿ ಕಾಯಿನ್ ಇದ್ದರೆ ಯೂಸ್ ಮನಿ ಅಂತ ಕೊಡಿ. ನಾನು ಕಾಯಿನ್ ಇದ್ದಾವೆ, ಅದಕ್ಕೆ ನಾನು ಯೂಸ್ ಮನಿ ಅಂತ ಕೊಡ್ತೀನಿ. ಕೊಟ್ಟ ತಕ್ಷಣ ಸ್ವಲ್ಪ ಲೋಡ್ ಆಗುತ್ತೆ. ಲೋಡ್ ಆಗಿ ಅಪ್ಲೈ ಕೂಡ ಆಗುವಂಥದ್ದು. ಈ ರೀತಿ ನಿಮಗೆ ಕಂಪ್ಲೀಟಾಗಿ ಅಪ್ಲೈ ಆಗುತ್ತೆ. ನೋಡಿ, ನಾನೀಗ ಹೈ ರೆವಲ್ಯೂಷನ್ ಕೊಟ್ಟಿದ್ದೀನಿ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಫುಲ್ ಕ್ಲಿಯರ್ ಆಗಿ ಬರುವಂಥದ್ದು. ಅದನ್ನ ಕೊಟ್ಟರೆ ನಿಮಗೆ ಫುಲ್ ಕ್ಲಿಯರ್ ಆಗಿ ಲಿವರಿ ಕೂಡ ಸಿಗುವಂಥದ್ದು. ಬನ್ನಿ ಈಗ ಹೋಮ್ ಗ್ಯಾರೇಜ್ಗೆ ಹೋಗ್ಬಿಟ್ಟು ನೋಡೋಣ ಯಾವ ರೀತಿ ಬಂದಿರುತ್ತೆ. ನೋಡಿ, ಹೋಮ್ ಗ್ಯಾರೇಜಲ್ಲಿ ಕೂಡ ನಮ್ಮ ಲಿವರಿ ಬಂದಿರುವಂಥದ್ದು. ಇಷ್ಟೇ ಇದನ್ನು ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಇನ್ಸ್ಟಾಲ್ ಮಾಡೋದು. ನಿಮಗೆ ಮತ್ತೆ ಸಿಗ್ತೀನಿ ಇಂಥದ್ದೇ ವಿಡಿಯೋದಲ್ಲಿ.